ಮನೆ ಯಾವ್ಯಾವ ರೀತಿ ವಿಂಗಡಿಸಿದೆ, ಯಾವ್ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಪಿಲ್ಲರ್ ಬಂದಿದೆ ಮನೆಗೆ, ಎರಡು ಇಲ್ಲ ನಾಲ್ಕು ಈ ಥರನೇ ಪಿಲ್ಲರ್ ಬರಬೇಕು ಅಂತ ಗೊತ್ತು. ಮೈನ್ ಡೋರ್ ಬಂದು ಈ ರೀತಿ ಡಿಸೈನು ಗಳೆಲ್ಲ ಮಾಡೋದು ಮಾಡೋದಾದ್ರೆ ಇದೇ ರೀತಿ ಟೇಬಲ್ ಇದೆ. ಇದನ್ನ ಬೇಕಾದ್ರೆ ಫೋಲ್ಡ್ ಮಾಡ್ಕೊಬೋದು. ಮನೇಲೆ ದೇವ್ರ ಮನೆಯೂ ಕೂಡ ಹಾಲ್ಗೆ ಅಟ್ಯಾಚ್. ಹನ್ನೊಂದು ಅಡಿ ಉದ್ದ ಇದೆ ಇದು ಅಡುಗೆ ಮನೆ. ಶೇಪಲ್ಲಿ ಮಾತ್ರ ಮಾಡಿಸಿದ್ದಾರೆ ಈ ರೀತಿ. ಕಲ್ ಥರನೇ, ಮಾರ್ಬಲ್ ಕಲ್ ಥರನೇ ಇದೆ. ರೂಮ್ ನೋಡೋಣ.
ಎಲ್ರಿಗೂ ನಮಸ್ತೆ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ ಅಲ್ಲಿ ನಾನು ನಮ್ಮ ನೀವು ಸಾಕಷ್ಟು ಜನದಿಂದ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲವನ್ನು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಹೋಮ್ ಟೂರ್ ಮಾಡಿ ನಿಮ್ ಮನೆದ ಅಂತ ಹೇಳಿ.
ನೇಮೇ ಕಾಣ್ತಿಲ್ಲ.
ನಾನು ಸ್ವಲ್ಪ ಜಾಸ್ತಿ ಟೈಮ್ ನ ತಗೊಂಡೆ ಅಂತ ಅನ್ಸುತ್ತೆ. ಯಾಕೆ ಅಂತ ಅಂದ್ರೆ ಹೋಮ್ ಟೂರ್ ಮಾಡೋದಕ್ಕೆ ನನಗೆ ಸ್ವಲ್ಪ ಬಿಸಿ ಇದ್ದೆ ಅಂತಲೇ ಹೇಳ್ಬೋದು. ನಿಮ್ಗೆ ಗೊತ್ತಿದ್ರೆ ನನ್ನ ವ್ಲಾಗ್ ಗಳನ್ನೆಲ್ಲ ನೋಡ್ತಾ ಇದ್ದೀರಾ, ಅದಕ್ಕೋಸ್ಕರ ಹೇಳಿ ಇವತ್ತಿನ ವ್ಲಾಗ್ ಅಲ್ಲಿ ನಾನು ಒಂದು ಹೋಮ್ ಟೂರ್ ನನ್ನ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆದ್ರೆ ಹೋಮ್ ಟೂರ್ ಬಂದು ನಮ್ಮ ಮನೆದಲ್ಲ, ನನ್ನ ತವ್ರ ಮನೆ ಮನೆದ ಒಂದು ಹೋಮ್ ಟೂರ್ ಶೇರ್ ಮಾಡ್ಕೊಂತ ಇದೀನಿ. ಯಾಕೆ ಅಂತ ಅಂದ್ರೆ ನಮ್ಮನೆ ನಾನು ಇನ್ನೂ ಆರ್ಗನೈಸ್ ಮಾಡ್ಬೇಕು ಆರ್ಗನೈಸ್ ಮಾಡ್ಬೇಕು ಮತ್ತೆ ಆ ಅದಕ್ಕೂ ಟೈಮ್ ಬೇಕು. ನನ್ಗೆ ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಆಗಿಲ್ಲ. ಅದನ್ನ ಸದ್ಯದಲ್ಲೇ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನನ್ ತವ್ರ ಮನೆ ಬಂದು ಇತ್ತೀಚೆಗಷ್ಟೇ, ಇನ್ನು ನಾನು ಈ ವಿಡಿಯೋನ ಮಾಡ್ಬೇಕಾದ್ರೆ ನಲವತ್ತೆಂಟು ದಿನ ಪೂಜೆಗೆ ಬಂದಿದ್ದು, ಅಂದ್ರೆ ಹೊಸ ಮನೆ ಆಗಿ ಇನ್ನು ನಲವತ್ತೆಂಟು ದಿನ ಆಗಿರೋದು. ಇದು ಕೂಡ ಇನ್ನು ಪರ್ಫೆಕ್ಟ್ ಆಗಿ ಅಂದ್ರೆ ಸ್ಕ್ರೀನ್ ಗಳೆಲ್ಲ ಕಿಟಿಕಿ ಸ್ಕ್ರೀನು ಸಣ್ಣ ಪುಟ್ಟವೆಲ್ಲ ಹಾಕಿಲ್ಲ. ಆದ್ರೂ ಕೂಡ ನಾನು ನಿಮ್ ಜೊತೆ ಹೋಮ್ ಟೂರ್ ನ ಶೇರ್ ಮಾಡೋಣ ಅಂತ ಹೇಳಿ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಈ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ. ಮುಂದೆ ನಮ್ಮನೆ ಹೋಮ್ ಟೂರ್ ನ ಕೂಡ ಶೇರ್ ಮಾಡ್ಕೊಂತೀನಿ. ಫಸ್ಟ್ ಈ ಮನೆ ಆಯ ಹೇಳ್ಬಿಡ್ತೀನಿ. ಈ ಮನೆ ಆಯ ಬಂದು ಇಪ್ಪತ್ತ್ ಮೂರು ಇಪ್ಪತ್ತೇಳು ಫುಲ್ ಆಯ ಇರೋದು. ಹಿಂಗಿಂಗ್ ಈ ರೀತಿ ಇಪ್ಪತ್ತ್ ಮೂರಿದೆ, ಈ ಈ ತರ ಇಪ್ಪತ್ತೇಳಿದೆ. ಅಂದ್ರೆ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತೇಳರಲ್ಲಿ ಹನ್ನೊಂದ್ ಅಡಿ ಅಡ್ಗೆ ಮನೆ ಮತ್ತೆ ರೂಮ್ ಹೋಗಿದೆ. ಉಳಿದಿರ್ತಕ್ಕಂತ ಹದಿನಾರು ಅಡಿ ಹಾಲ್ ಉಳ್ಕೊಂಡಿದೆ. ನಿಮಗ್ ಗೊತ್ತಾಗುತ್ತೆ ಹಾಲು ಎಲ್ಲ ಫುಲ್ ಯಾವ ರೀತಿ ಸ್ಪೇಸಿಯಸ್ ಆಗಿ ಜಾಗ ಎಲ್ಲ ಉಳ್ಕೊಂಡಿದೆ ಅಂತಂದ್ರೆ. ಯಾಕೆಂದ್ರೆ ಇತ್ತೀಚೆಗೆಲ್ಲ ಸ್ವಲ್ಪ ಕಡ್ ಕಡಿಮೆ ಜನನೇ ಇರೋದ್ರಿಂದ ಜಾಯಿಂಟ್ ಫ್ಯಾಮಿಲಿ ಯಾವ್ದು ಇಲ್ಲ, ಒಂದ್ ಐದಾರು ಜನ ಇರ್ತೀವಿ ಅಂದ್ರೆ ಇಷ್ಟು ಆಯದಲ್ಲಿ duplex ಮನೆ ಕಂಫರ್ಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಜಾಗ ಕೂಡ ಸೇವ್ ಆಗುತ್ತೆ, ಮತ್ತೆ ಹಣನೂ ಕೂಡ ಸೇವ್ ಆಗುತ್ತೆ. ತುಂಬಾ ದೊಡ್ಡ ಮನೆಗಳೇನ್ ಬೇಕಾಗೋದಿಲ್ಲ, ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈಗ ಫಸ್ಟ್ ನಾನು ಈ ಮನೆ ಅಳತೆನೆಲ್ಲ ಹೇಳಿದೀನಿ. ಇನ್ನು ಉಳಿದಿರ್ತಕ್ಕಂಥ ಮಾಹಿತಿನ ಮನೆ ನೋಡ್ತಾ ನೋಡ್ತಾನೆ ಮಾತಾಡ್ಕೊಂಡ್ ಬರೋಣ. ಬನ್ನಿ, ಆಚೆಯಿಂದ ಮನೆ ನೋಡ್ಕೊಂಡ್ ಬರೋಣ.
ಈ ಕಡೆ ಕೆಳಗಡೆನೂ ಕೂಡ ಒಂದು ಬೆಡ್ರೂಮು, ಹಾಲು, ನಡುಮನೆ, ಹಾಲು ಪ್ಲಸ್ ಅಡುಗೆ ಮನೆ, ದೇವ್ರ ಮನೆ, ಈ ಒಂದು ಅಟ್ಯಾಚ್ ಬಾತ್ರೂಮ್ ಇಷ್ಟಿದೆ. ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಯಾವ್ದ್ಯಾವ್ದು ಎಷ್ಟೆಷ್ಟು ಬಂದಿದೆ ಅಂತ. ಈಗ ನಾನು ಹೋಮ್ ಟೂರನ್ನು ಫಸ್ಟ್ ಆಚೆಯಿಂದಲೇ ಶುರು ಮಾಡ್ತೀನಿ. ಬನ್ನಿ, ನಿಮಗೆ ಈ ಮನೆಯಲ್ಲಿ ಏನಾದರೂ ಚೇಂಜ್ ಮಾಡಬೇಕಿತ್ತಾ ಇಲ್ಲ ಇಷ್ಟ ಆಯಿತಾ ಅದೇನು ಅನ್ನೋದನ್ನು ನೀವು ಮನೆ ನೋಡಿದ ಮೇಲೆ ನನಗೆ ಕಮೆಂಟ್ ಮಾಡಿ ಹೇಳಿ. ಈಗ ಫಸ್ಟ್ ಆಚೆಯಿಂದ ನೋಡ್ಕೊಂಬರೋಣ ಬನ್ನಿ. ಈಗ ನಾನು ಮನೆ ಆಯನ ಒಳಗಡೆನೂ ಹೇಳಿದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಬಂದು ಕಾಂಪೌಂಡ್ ಬಂದು ಇದು ಫುಲ್ ನಮ್ಮದು ಮನೆ ಎಷ್ಟಿದೆಯೋ ಅಷ್ಟಕ್ಕೂ ಕೂಡ ಅವ್ನು ಕಾಂಪೌಂಡ್ ಎಲ್ಲ ಫುಲ್ ಹಾಕಿದ್ದಾನೆ. ಅದಕ್ಕೆ ಅಳತೆ ಬೇಡ, ನಮಗೆ ಮನೆ ಬಂದು ಆರು ಕಾಲು ಚದರ ಅಂತ ಹೇಳಿದ್ದೀನಿ. ಈಗ ಒಳಗಡೆ ಹೋಗಿ ಮನೆ ಯಾವ್ಯಾವ ರೀತಿ ವಿಂಗಡಿಸಿದೆ, ಯಾವ್ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ.
ಇದು ಬಂದು ಸಿಟ್ಔಟು. ಈ ಸಿಟ್ಔಟು ಅಳತೆ ಇಲ್ಲ ಅಂದರೆ ಆರು ಕಾಲು ಚದರ ಬಂದು ಆ ಬಾಗಿಲಿಂದ ಆ ಕಡೆನೇ ಅಳತೆ. ಇದನ್ನ ಸುಮ್ಮನೆ ಅಳತೆ ಇಲ್ದಲೇ ತಗೊಂಡಿರ್ತಕ್ಕಂಥದ್ದು. ಒಂದು ಒಂಬತ್ತು ಅಡಿ ಇರ್ತಕ್ಕಂಥ ಸಿಟ್ಔಟ್ ಅನ್ಸುತ್ತೆ ಇದು ಮೇ ಬಿ. ಪಿಲ್ಲರ್ಗಳು ಎರಡು ಪಿಲ್ಲರ್ ಬಂದಿದೆ ಇಲ್ಲಿ. ಪಿಲ್ಲರ್ಗೆ ಕಲ್ಲು ಆ ಥರದ್ದೇನು ಹಾಕಿಲ್ಲ, ಬರೀ ಪೇಂಟಲ್ಲೇ ಡಿಸೈನ್ ಮಾಡಿರೋದು. ಎರಡು ಪಿಲ್ಲರ್ ಬಂದಿದೆ. ಮನೆಗೆ ಎರಡು ಇಲ್ಲ ನಾಲ್ಕು ಈ ಥರನೇ ಪಿಲ್ಲರ್ ಬರಬೇಕು ಅಂತ ಗೊತ್ತು, ಬೆಸ ಸಂಖ್ಯೆ ಬರಬಾರ್ದು, ಅದರಿಂದ ಎರಡು ಪಿಲ್ಲರು. ಇದು ಬಂದು ಮೇನ್ ಡೋರು, ಇಲ್ಲಿವರೆಗೂ ಅಳತೆ ಇಲ್ಲ. ಇದು ಬಂದು ಒಂಬತ್ತರಿಂದ ಹತ್ತಡಿ ಸಿಟೌಟ್ ಇದೆ. ಈಗ ಒಳಗಡೆ ಹೋದರೆ ಮನೆ ಇಲ್ಲಿಂದ ಆರು ಕಾಲು ಚದರ ಯಾವ ರೀತಿ ವಿಂಗಡಣೆ ಆಗಿದೆ ಅಂತ ನೋಡೋಣ. ಮೇನ್ ಡೋರ್ ಬಂದು ಈ ರೀತಿ ಡಿಸೈನು. ನಾನು ನಲವತ್ತೆಂಟು ದಿವಸದ ಪೂಜೆ ಟೈಮ್ಗೆ ನಾನು ಹೋಮ್ ಟೂರ್ನ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಇನ್ನೂ ಬಾಗಿಲು ತೋರಣ ಆ ಥರದ್ದೆಲ್ಲ ಹಾಕಿಲ್ಲ. ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ನಾನು ಯಾವಾಗಲಾದ್ರೂ ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ಒಳಗಡೆ ಹೋಗಿ ಮನೇನ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಎಂಟ್ರೆನ್ಸ್ ಆದ ತಕ್ಷಣನೇ ಹಾಲ್ ಬರುತ್ತೆ. ಹಾಲು ಅಂದರೆ ಮನೆ ಮೇನ್ ಡೋರ್ಗೆ ಇದು ಮನೆ ಇರೋದು ಇಪ್ಪತ್ತ್ಮೂರು, ಹಿಂಗೆ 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 ಇಪ್ಪತ್ತ್ಮೂರು ಇರೋದ್ರಿಂದ ಹಿಂಗೆ ಹಿಂಗೆ ಇಪ್ಪತ್ತೇಳು, ಇಪ್ಪತ್ತೇಳು ಅಡಿಲಿ ಅಡುಗೆ ಮನೆ ಬಂದು ಹನ್ನೊಂದು ಅಡಿ ಇದೆ. ಇನ್ನು ಉಳಿದಿರ್ತಕ್ಕಂಥ ಹನ್ನೊಂದರಲ್ಲಿ ಇಪ್ಪತ್ತೇಳು ಅಂದರೆ ಹದಿನಾರು ಅಡಿ ಬಂದು ಹಾಲಿದೆ. ಇದು ನಮ್ಮ ಮನೆಗಿಂತ ಹಾಲು ಫುಲ್ ದೊಡ್ಡದಾಗಿ ಬಂದಿದೆ ನೋಡಿ. ಸೋಫಾ ಎಲ್ಲ ಹಾಕಿದ್ರು ಕೂಡ ಹಾಲ್ ತುಂಬ ಸ್ಪೇಸಿಯಸ್ ಆಗಿ ಕಾಣಿಸ್ತಾ ಇದೆ. ಯಾವ ರೀತಿ ಕಾಣಿಸ್ತಾ ಇದೆ ಅಂದರೆ, ನಮ್ಮನೆ ಹಾಲ್ ಬಂದು ಅಡುಗೆ ಮನೆ ಹಾಲಲ್ಲೇ ಟಾಯ್ಲೆಟ್ ರೂಮ್ ಅಂದರೆ ವಾಶ್ರೂಮ್ ಬಂದಿರೋದ್ರಿಂದ ಹಾಲ್ ಸ್ವಲ್ಪ ಚಿಕ್ಕದು ಅನ್ನಿಸ್ತಾ ಇದೆ. ಇಲ್ಲಿ ವಾಶ್ರೂಮು ರೂಮ್ಗೆ ಅಟ್ಯಾಚ್ ಆಗಿದೆ, ಅದು ರೂಮ್ಗೆ ಹೋದಾಗ ಗೊತ್ತಾಗುತ್ತೆ. ಇದು ಹಾಲ್ ಬಂದು ಇಷ್ಟು ಹನ್ನೊಂದು ಹದಿನಾರು ಅಡಿ ಇಪ್ಪತ್ತ್ಮೂರು ಅಡಿ ಇರೋದ್ರಿಂದ ಫುಲ್ ಸ್ಪೇಸ್ ಜಾಗ ಎಲ್ಲ ಜಾಸ್ತಿ ಇದೆ ಅಂತ ಅನ್ನಿಸ್ತಾ ಇದೆ ನೋಡಿ. ಆ ಮನೆ ನೋಡಿದಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಇದು ಅಲ್ಲಿ ಟಿ ವಿ ಶೋಕೇಶ್ ಮಾಡಿದ್ರೆ ಸ್ವಲ್ಪ ಗೂಡ್ ಥರ ಒಳಗಡೆ ಹೋದಂಗೆ ಆಗುತ್ತೆ ಅಂತ ಹೇಳಿ ಟಿ ವಿ ಶೋಕೇಶನ್ನ ಈ ರೀತಿ ಕಾರ್ನರಲ್ಲಿ ಸಿಂಪಲ್ ಆಗಿ ಮಾಡಿದ್ದಾರೆ ನೋಡಿ. ಈ ರೀತಿ ಇಲ್ಲಿ ಟಿ ವಿ ಶೋಕೇಶು ಕೂಡ ಸಿಂಪಲ್ ಆಗಿ ಬಂದಿದೆ. ಇಲ್ಲಿ ಇಷ್ಟು ಟಿ ವಿ ಶೋಕೇಶು. ಈ ಟೇಬಲ್ ಬಂದು ಸುಮ್ಮನೆ ಹಬ್ಬಗಳಿಗೆಲ್ಲ ಪೂಜೆಗಳು ಏನಾದರೂ ಮಾಡೋದಾದ್ರೆ, ಅಂದರೆ ವರಮಹಾಲಕ್ಷ್ಮಿ ಕಳಸ ಪೂಜೆ ಆ ಥರ ಮಾಡೋದಕ್ಕೆ ಅಂತ ಹೇಳಿ ಈ ರೀತಿಯಾಗಿ ಟೇಬಲನ್ನು ಇರುತ್ತೆ. ಬೇಕು ಏನಾದರೂ ಹಬ್ಬ ಹುಣ್ಣಿಮೆ ಏನಾದ್ರು ಕೆಲಸ ಇದೆ ಅಂದರೆ ಈ ರೀತಿ ಇರುತ್ತೆ. ಬೇಡ ಅಂತ ಅಂದಾಗ ನಾವು ಈ ರೀತಿಯಾಗಿ ಇದನ್ನ ಹೇಳಿ ಹಾಂ ಈ ರೀತಿ ಫೋಲ್ಡ್ ಮಾಡಿದ್ರೆ ನೋಡಿ ಇಲ್ಲಿ ಜಾಗ ಕೂಡ ಏನಕ್ಕಾದ್ರೂ ಉಪಯೋಗಿಸ್ಕೋಬೋದು, ಆ ರೀತಿಯಾಗಿದೆ. ಇದು ಟೇಬಲ್ ಇದೊಂದು ಇಷ್ಟ ಆಯ್ತು, ಯಾಕೆ ಅಂತಂದ್ರೆ ತುಂಬಾ ಚೆನ್ನಾಗಿದೆ. ಬೇಕು ಅಂದಾಗ ಈ ಥರ ಮಡಿಸ್ಕೊಂಡು ಆಮೇಲೆ ಈ ರೀತಿ ಮಡಚಿದ್ರೆ ಅಂತ. ಇದು ಒಂದು ಸ್ಪೇಸ್. ಇದು ಮೆಟ್ಲು ಮೇಲೆ ಹೋಗಿರೋದ್ರಿಂದ ಈ ಸ್ಪೇಸು ಖಾಲಿ ಉಳ್ಕೊಂಡಿದೆ. ನಮ್ಮನೇಲಿ ಈ ಜಾಗದಲ್ಲಿ ಟಾಯ್ಲೆಟ್ ರೂಮ್ ಬಂದಿದೆ ಅಷ್ಟೇ.
ಆಮೇಲೆ ಹೋಗ್ಬೇಕಾದ್ರೆ ಮೇಲ್ಗಡೆ ಮೆಟ್ಲು ಬಂದಿರೋದ್ರಿಂದ ಆ ಜಾಗನೂ ಕೂಡ ವೇಸ್ಟ್ ಆಗ್ಬಾರ್ದು ಅಂತ ಇಲ್ಲಿ ಚಿಕ್ಕದಾಗಿ ಒಂದು ಸ್ಟೋರ್ ರೂಮ್ ತರನು ಕೂಡ ಮೆಟ್ಲಡೆಲಿ ಈ ರೀತಿಯಾಗಿ ಉಳ್ಕೊಂಡಿದೆ ನೋಡಿ. ಇದು ಡೋರ್ ಕ್ಲೋಸ್ ಮಾಡಿದ್ರೆ ಏನು ಇಲ್ವೇನೋ ಅನ್ನೋವಷ್ಟು ರೀತಿ ಅನ್ಸುತ್ತೆ ನೋಡಿ. ಇಲ್ಲೂ ಕೂಡ ಇದೆ ಈ ರೀತಿ ಫುಲ್ ಮೆಟ್ಲು ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದನು ಕೂಡ ಸ್ಟೋರ್ ರೂಮ್ ತರ ಇದು ಏನಾದ್ರೂ ಸಾಮಾನು ಇಡೋಕೆ ಎಲ್ಲ ತುಂಬಾ ಚೆನ್ನಾಗ್ ಬಂದಿದೆ. ಇದು ಬಂದಿರೋದು ನಾವು ಮೇಲ್ಗಡೆ ಹೋಗೋಕಿರ್ತಕ್ಕಂಥ ಮೆಟ್ಲಡೆಲಿ.
ಇಷ್ಟು ಹಾಲು ಎಲ್ಲ ಆಯ್ತು. ಆ ಇದೆಲ್ಲ ಮುಗಿದ್ಮೇಲೆ ಈಗ ನಾವು ಅಡುಗೆ ಮನೆ, ದೇವ್ರ ಮನೆ ನೋಡಿ ರೂಮ್ ಕೂಡ ನೋಡ್ಬಿಡೋಣ. ಇಷ್ಟು ಜಾಗದಲ್ಲಿ ಯಾವ ರೀತಿ ವಿಂಗಡಣೆ ಆಗಿದೆ ಮನೆ ಅನ್ನೋದನ್ನ. ತುಂಬಾ ಚೆನ್ನಾಗಿದೆ.
ಹಾಲಲ್ಲಿ ಒಂದೇ ಕಿಟಕಿ ಬಂದಿರೋದು, ಅದೊಂದು ಲಾಂಗ್ ಮಿರರ್ ಬಂದ ಲಾಂಗ್ ಕಿಟಕಿ ಬಂದಿದೆ ನೋಡಿ. ಇದು ಡೋರ್ ಪಕ್ಕನೇ, ಇದು ವಾಸ್ತು ಕಿಟಕಿ ಅಂತಲೂ ಹೌದು. ಇದು ಡೋರ್ ಪಕ್ಕ ಈ ಥರದೊಂದು ಕಿಟಕಿ ಇಡಬೇಕು. ಮೊದಲೆಲ್ಲ ಜಾಯಿಂಟ್ ಕಿಟಕಿಗಳನ್ನ ಇಡ್ತಾ ಇದ್ರು, ಆದರೆ ಇವಾಗ ಈ ಥರ ಬಿಡಿಯಾಗಿ ಈ ಥರ ಕಿಟಕಿ ಇಡ್ತಾರೆ. ಇದೊಂದು ವಾಸ್ತು ಕಿಟಕಿ ಬಂದಿದೆ, ಮತ್ತೆ ಇದೊಂದು ದೊಡ್ಡ ದೊಡ್ಡದು ವಿಂಡೋ ಬಂದಿದೆ. ಇಷ್ಟು ಹಾಲ್ ಚಿಕ್ಕದಿರೋದ್ರಿಂದ, ಇಷ್ಟು ದೊಡ್ಡ ವಿಂಡೋ ಬಂದಿರೋದ್ರಿಂದ ಒಂದೇ ಕಿಟಕಿ ಬಂದಿರೋದು ಹಾಲಲ್ಲಿ. ಇಷ್ಟು ನಾಲ್ಕು ಇದಿರತಕ್ಕಂಥ ಒಂದು ದೊಡ್ಡ ಕಿಟಕಿ ಬಂದಿದೆ. ಇಷ್ಟು ಹಾಲಾಯಿತು. ಇದು ಮೇಲ್ಗಡೆ ಹೋದಾಗ ಇದ್ರ ಬಗ್ಗೆ ಹೇಳ್ತೀನಿ. ಇವಾಗ ಅಡುಗೆ ಮನೆ ನೋಡೋಣ ಬನ್ನಿ. ಅಡುಗೆ ಮನೆಯಲ್ಲೇ ದೇವ್ರ ಮನೆ ಬಂದಿದೆ ನೋಡಿ. ಅಡುಗೆ ಮನೆಯಲ್ಲೇ ದೇವ್ರ ಮನೆಯೂ ಕೂಡ ಹಾಲ್ಗೆ ಅಟ್ಯಾಚ್ ಆಗಿ ಇದು ದೇವ್ರ ಮನೆ ತುಂಬಾ ಚಿಕ್ಕದಾಗಿ ಬಂದಿದೆ ನೋಡಿ. ಇದು ದೇವ್ರ ಮನೆ, ಅಡುಗೆ ಮನೆ ಒಳಗಡೆನೆ ದೇವ್ರ ಮನೆ ಬಂದಿದೆ. ಇದು ಕೂಡ ಸಪ್ರೇಟ್ ಇದೆ ಅಂತಲೂ ಅನ್ಸುತ್ತೆ, ಆದ್ರೂ ಏನು ಜಾಗ ಇಕ್ಕಟ್ಟು ಆ ಥರ ಏನಿಲ್ಲ ನೋಡಿ. ಇದು ದೇವ್ರ ಮನೆ, ಒಬ್ರು ಕೂತ್ಕೊಂಡು ಪೂಜೆ ಮಾಡ್ಬೋದು ಆರಾಮಾಗಿ, ಒಬ್ರು ಕೂತ್ ಪೂಜೆ ಮಾಡ್ಬೋದು, ಅಷ್ಟು ಸ್ಪೇಸ್ ಇದೆ ನೋಡಿ. ಇದು ದೇವ್ರ ಮನೆ. ಸಿಂಪಲ್ ಆಗಿ ಏನು ಕೂತ್ ಕೂತು ಪೂಜೆ ಮಾಡೋದಕ್ಕೆ ಏನು ತೊಂದರೆ ಆಗಲ್ಲ, ಅಷ್ಟು ಸ್ಪೇಸಲ್ಲಿ ದೇವ್ರ ಮನೆನೂ ಕೂಡ ಇದೆ. ಸಾಕು, ದೇವ್ರ ಮನೆ ಇಷ್ಟು ಚಿಕ್ಕದಾಗಿದ್ರು ಇನ್ನೇನು ಒಬ್ಬೊಬ್ಬರೇ ಪೂಜೆ ಮಾಡೋದ್ರಿಂದ ಜಾಗ ಯಾವುದು ಇಕ್ಕಟ್ಟು ಅಂತಲೂ ಅನ್ಸಲ್ಲ, ದೊಡ್ಡದು ಅಂತಲೂ ಅನ್ಸಲ್ಲ. ಈ ರೀತಿಯಾಗಿ ದೇವ್ರ ಮನೆಯೂ ಕೂಡ ಅಲ್ಲೇ ಬಂದಿದೆ. ಹಾಗೆ ಒಳಗಡೆ ಬಂದ್ರೆ ಅಡುಗೆ ಮನೆ. ಇದು ಅಡುಗೆ ಮನೆ ಹನ್ನೊಂದು ಅಡಿ ಇದೆ, ಹನ್ನೊಂದು ಅಡಿ ಉದ್ದ ಇದೆ ಇದು ಅಡುಗೆ ಮನೆ. ಅಡುಗೆ ಮನೆಯೂ ಕೂಡ ಯಾವುದೇ ಒಂದು ಇಬ್ರು ಕೂತ್ಕೊಂಡು ಅಡುಗೆ ನಿಂತ್ಕೊಂಡು ಅಡುಗೆ ಮಾಡೋಕ್ಕೆ ಏನು ತೊಂದರೆ ಇಲ್ಲ. ಈ ರೀತಿಯಾಗಿ ಎಲ್ಲ ರ್ಯಾಕ್ಗಳನ್ನೆಲ್ಲ ಈ ರೀತಿ ಮಾಡಿಸಿದ್ದಾರೆ ನೋಡಿ. ಪಾ ಬಾಕ್ಸ್ಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಬೋದು ಸಿಂಪಲಾಗಿ. ಅಂದರೆ ಸುತ್ತಲೂ ಈ ಥರ ಮೇಲ್ಗಡೆ ಮಾಡಿರ್ತಕ್ಕಂಥವನ್ನ ಈ ರ್ಯಾಕುಗಳನ್ನೆಲ್ಲ ಸುತ್ತಲೂ ಮಾಡಿಲ್ಲ, ಅಲ್ಲಿ ಜಾಗ ವೇಸ್ಟ್ ಬೇಡ, ಅಷ್ಟು ಜಾಗ ಇದ್ರೂ ಕೂಡ ಸ್ವಲ್ಪ ಗೂಡ್ ಥರ ಆಗುತ್ತೆ ಅಂತ ಬರೀ ಎರಡು ಸೈಡ್ ಎಲ್ ಶೇಪಲ್ಲಿ ಮಾತ್ರ ಮಾಡಿಸಿದ್ದಾರೆ. ಈ ರೀತಿ ವಾಟರ್ ಪ್ರೂಫ್ ಇದನ್ನೆಲ್ಲ ಹಾಕಿಸಿ ತುಂಬ ಚೆನ್ನಾಗಿದೆ. ಕಲರ್ ಕೂಡ ಗ್ರೇ ಕಲರಲ್ಲಿ ಬಂದಿದೆ. ಹೊಗೆ ಚುಮ್ಣಿ ಕೂಡ ಇಲ್ಲಿ ಸ್ವಲ್ಪ ಜಾಗ ಕಿಟಿಕೆ, ಒಂದು ಕಿಟಿಕೆ ಕಾ ಏನು ಬೇಕಿಲ್ಲ, ಇದು ಆ ಕಡೆಯಿಂದ ಕಿಟಿಕೆನೂ ಕೂಡ ಕ್ಲೋಸ್ ಮಾಡ್ಬೋದು. ಕಿಟಿಕೆ ಕ್ಲೋಸ್ ಮಾಡೋಕ್ಕೇನು ತೊಂದರೆ ಇಲ್ಲ. ಹೊಗೆ ಚಿಮಣಿನೂ ಕೂಡ ಇಲ್ಲಿ ಇಲ್ಲಿ ಬಂದಿದೆ. ಹಾಗೆ ನೋಡಿ ಇಲ್ಲಿ ಪಾ ನಾವು ಎಷ್ಟು ಇಟ್ಕೊಂಡ್ರು ಕೂಡ ಬಾಕ್ಸ್ಗಳನ್ನೆಲ್ಲ ದೊಡ್ಡದಾಗಿ ರ್ಯಾಕ್ಗಳೆಲ್ಲ ಬಂದಿದೆ ನೋಡಿ. ದೊಡ್ಡ ದೊಡ್ಡ ಬಾಕ್ಸ್ಗಳನ್ನೆಲ್ಲ ಇಲ್ಲಿ ಇಡ್ಬೋದು. ಇತ್ತೀಚೆಗೆ ಇನ್ನು ನಲವತ್ತೆಂಟು ದಿವಸ ಗೃಹ ಪ್ರವೇಶ ಆಗಿರೋದ್ರಿಂದ ಇನ್ನು ಎಲ್ಲ ಪಾತ್ರೆ ಸಾಮಾನುಗಳನ್ನೆಲ್ಲ ಜೋಡಿಸೋದು ಎಷ್ಟು ಟೈಮ್ ಬೇಕಲ್ವಾ, ಇನ್ನು ಎಷ್ಟು ಪಾತ್ರೆ ಎಷ್ಟು ಟೈಮ್ ಇದ್ರೂ ಸಾಕಾಗಲ್ಲ, ಅಷ್ಟು ಅಷ್ಟು ನೀ ಇನ್ನೂ ಆರ್ಗನೈಸ್ ಎಲ್ಲ ಮಾಡ್ಕೊಬೇಕು ನೋಡಿ. ಇವೆಲ್ಲ ಬಾಕ್ಸ್ಗಳು ರ್ಯಾಕ್ಗಳು ಬಂದಿದೆ ನೋಡಿ. ಪಾತ್ರೆಗಳು ನೋಡಿ, ಈ ರೀತಿ ಪಾ ತಟ್ಟೆ ಪಾತ್ರೆ ಇಡೋದಕ್ಕೆಲ್ಲ ಇದಕ್ಕೂ ರ್ಯಾಕ್ ಇದೆ. ನೋಡಿ, ಸಿಂಕ್ ಬಂದು ಇದು ಬಂದು ಕಲ್ಲಿಂದೇ ಸಿಂಕು, ಪಾತ್ರೆ ಬಿದ್ದರೂ ಕೂಡ ಸೌಂಡ್ ಆಗೋದಿಲ್ಲ. ನೋಡಿ, ಇದು ಸ್ಟೀಲ್ ತರ ಅಲ್ಲ, ಇದು ಕಲ್ದೆ, ಇದು ಇದು ಸ್ವಲ್ಪ ಕಲ್ ಥರನೇ, ಮಾರ್ಬಲ್ ಕಲ್ ಥರನೇ ಇದೆ. ಇಷ್ಟು ಇನ್ನೇನು ಅಡುಗೆ ಮನೆ ನೋಡಿದ್ರೆ ಗೊತ್ತಾಗ್ಬೋದು. ಇಷ್ಟು ನಮ್ಮ ಅಡುಗೆ ಮನೆ ಅಂದರೆ ನನ್ನ ತವ್ರ ಮನೆ ಅಡುಗೆ ಮನೆ ಜಾಗ ಇದು. ಈಗ ಕೆಳಗಡೆ ದೇವ್ರ ಮನೆ ಆಯಿತು, ಅಡುಗೆ ಮನೆ ಆಯಿತು, ಹಾಲು ಕೂಡ ಆಯಿತು. ಈಗ ಕೆಳಗಡೆ ಇರ್ತಕ್ಕಂಥ ಒಂದು ರೂಮ್ ನೋಡೋಣ ಬನ್ನಿ. ಇವಾಗ ರೂಮ್ ನೋಡೋಣ. ಯಾವ ಹಾಕಿರೋ ಲೈಟೇ ಜಾಸ್ತಿ ಆಗ್ತಾ ಇಲ್ಲ. ಹಾಂ, ಇದು ಬಂದು ಕೆಳಗಡೆಗೆ ಅಂದರೆ ಕೆಳಗಡೆ ಬೇಸ್ಮೆಂಟಲ್ಲಿರ್ತಕ್ಕಂಥ ರೂಮು. ರೂಮ್ಗೆ ಇದೇ ರೂಮ್ಗೆ ಅಟ್ಯಾಚ್ ಇರೋದು ಕೂಡ. ನೋಡಿ, ಕಾಟು ಕೂಡ ಹಾಕಿದ್ದಾರೆ. ಸ್ಪೇ ಜಾಗ ಕೂಡ ಫುಲ್ ದೊಡ್ಡದಾಗೆ ಇದೆ, ಇಕ್ಕಟ್ಟು ಅಂತ ಏನು ಅನ್ನಿಸ್ತಾ ಇಲ್ಲ. ಕೆಳಗಡೆಗೆ ಹದಿನಾರು ಅದಂದ್ರೆ ಇಪ್ಪತ್ತ್ಮೂರು ಇಪ್ಪತ್ತೆರಡರಲ್ಲಿ ಹನ್ನೊಂದು ಅಡಿ ಹದಿನಾರು ಅಡಿ ಹಾಲು ಹೋದ್ರೆ ಉಳಿದಿರ್ತಕ್ಕಂಥ ಸ್ಪೇಸಲ್ಲಿ ಈ ಸೈಡಲ್ಲಿ ರೂಮು ಕೂಡ ಬಂದಿದೆ. ರೂಮಿಗೂ ಕೂಡ ಒಂದು ದೊಡ್ಡದೊಂದು ಕಿಟಿಕೆ ಇದೆ. ಹಾಗೆ ಕಾಟು ಕೂಡ ಮೂರು ಜನ ಆರಾಮಾಗಿ ಇಬ್ರು ಮಲಗ್ಬೋದು, ಆರಾಮಾಗಿ ಇಬ್ರು ಮಲಗ್ಬೋದು. ಮಗು ಕೂಡ ಹಾಕೊಂಡು ಮೂರು ಜನ ಮಲಗೋ ಅಂತ ದೊಡ್ಡ ಕಾಟನ್ನೇ ಇದು ಕೂಡ ಇರ್ತಿದೆ. ಹಾಗೆ ಅಟ್ಯಾಚ್ ಬಾತ್ರೂಮ್ ಯಾವ ರೀತಿ ಬಂದಿದೆ ಅಂತ ನೋಡೋಣ. ಇದು ಇದು ಬಂದು ಅಟ್ಯಾಚ್ ಬಾತ್ರೂಮ್. ಬಾತ್ರೂಮು ಕೂಡ ಏನು ಚಿಕ್ಕದಾಗಿ ಬಂದಿಲ್ಲ, ಫುಲ್ ದೊಡ್ಡದಾಗೆ ಬಂದಿದೆ. ಅಟ್ಯಾಚ್ ಟಾಯ್ಲೆಟು ಮತ್ತೆ ವಾಶ್ರೂಮು ವಾಶ್ರೂಮು ಬಾತ್ರೂಮು ಎರಡೂ ಕೂಡ ಇದೆ. ತುಂಬ ಚೆನ್ನಾಗೇ ಬಂದಿದೆ. ಇದು ಕೂಡ ಏನು ಇಕ್ಕಟ್ಟು ಅಂತ ಏನು ಅನ್ಸಲ್ಲ. ಇದು ಕೆಳಗಡೆ ರೂಮಲ್ಲಿ ಇರ್ತಕ್ಕಂಥ ರೂಮು. ಈ ರೂಮು ಕೂಡ ದೊಡ್ಡದಾಗಿ ಬಂದಿದೆ. ಇನ್ನು ಮೇಲ್ಗಡೆಗೆ ಎರಡು ರೂಮ್ ಇದೆ, ಹಾಗೆ ಹಾಲು ಕೂಡ ಉಳ್ಕೊಂಡಿದೆ. ಅದನ್ನು ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ.
ನಾನು ಈ ವಾರ್ಡ್ರೂಫ್ ಎಕ್ಸ್ಪ್ಲೈನ್ ಮಾಡಬೇಕಾದ್ರೂ ಕೂಡ ವಾಯ್ಸ್ ಇದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಮೈಕ್ ಯಾಕೋ ಕೆಲಸ ಮಾಡ್ತಿಲ್ಲ, ನಾನು ಮಾತಾಡಿರೋದು ಯಾವುದೂ ಬಂದಿಲ್ಲ. ಅದಕ್ಕೋಸ್ಕರ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಇದು ಕೆಳಗಡೆ ರೂಮಲ್ಲಿರ್ತಕ್ಕಂಥ ವಾರ್ಡ್ರೂಫು. ಇಲ್ಲಿ ಸ್ವಲ್ಪ ಸಿಂಪಲಾಗಿ ಬಂದಿದೆ. ಯಾಕೆ ಅಂತಂದರೆ ಆ ಕಡೆ ಟಿ ವಿ ಶೋಕೇಶ್ ಎಲ್ಲ ಬಂದಿರೋದ್ರಿಂದ ಮತ್ತು ಈ ಕಡೆ ವಾಶ್ರೂಮ್ ಬಂದಿರೋದ್ರಿಂದ ವಾರ್ಡ್ರೂಫ್ ಅಷ್ಟು ದೊಡ್ಡದಾಗಿ ಬಂದಿಲ್ಲ. ಸ್ವಲ್ಪ ರಾಜಾರಾಣಿ ಬೀರು ಅಂತ ಅಂತೀವಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಬಂದಿದೆ. ಈ ರೀತಿ ಒಂದು ಸೈಡು ಈ ರೀತಿ ಅಗಲ ಬಂದಿದೆ. ಪಕ್ಕದಲ್ಲೊಂದು ಸಿಂಗಲ್ ಡೋರ್ದು ಅದು ಕೂಡ ಬಂದ ವಾರ್ಡ್ರೂಫೇ ಬಂದಿದೆ. ಮತ್ತು ಈ ಕಡೆ ಗೋಡೆಗೆ ಸಿಂಪಲ್ಲಾಗಿ ಮಿರರ್ ಹಾಕಿ ಕೆಳಗಡೆಗೆ ಎರಡು ಡ್ರಾನ ಮಾಡಿದ್ದಾರೆ. ಇಲ್ಲಿ ಮೇಕಪ್ ಅಷ್ಟು ಗ್ರ್ಯಾಂಡ್ ಅಂತ ಅನಿಸಿಲ್ಲ. ಯಾಕೆ ಅಂತಂದರೆ ಮೇಲ್ಗಡೆ ರೂಮಲ್ಲಿ ಮಾಸ್ಟರ್ ಬೆಡ್ರೂಮಲ್ಲಿ ತುಂಬ ಅದು ಸ್ಪೇಸಿಯಸ್ ಆಗಿ ಡ್ರೆಸ್ಸಿಂಗ್ ಟೇಬಲ್ ಬಂದಿರೋದ್ರಿಂದ ಇಲ್ಲಿ ಸಿಂಪಲ್ ಆಗಿದೆ ಅಷ್ಟೇ. ನೋಡಿ, ಈ ಕಡೆ ಸೈಡಲ್ಲಿ ಈ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ಇವತ್ತಿಗೆ. ನೋಡಿ, ಇದು ಸ್ಟೆಪ್ ಸ್ಟೆಪ್ ವೈಸ್ ಬಂದಿರೋದ್ರಿಂದ ನಮಗೆ ಎಷ್ಟೇ ಬಟ್ಟೆಗಳನ್ನ ಇಕ್ಕೊಳೋಕ್ಕೂ ಕೂಡ ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳ್ಬೋದು. ಇದು ಕೆಳಗಡೆ ಬೇಸ್ಮೆಂಟಲ್ಲಿರ್ತಕ್ಕಂಥ ರೂಮು.
ಇಷ್ಟು ಬೇಸ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಈ ಮನೆ ವಿಂಗಡಿಸಿರ್ತಕ್ಕಂಥ ಆಯ ಅಂದ್ರೆ ಈ ಕೆಳಗಡೆಯಲ್ಲಿ ಏನೇನೆಲ್ಲ ವಿಂಗಡಿಸಿದೆ ಅಂತ ನೋಡಿದ್ರೆ, ಈ ಇದು ವಿಡಿಯೋ ಲಾಂಗ್ ಆಗೋದ್ರಿಂದ ನಾನು ಇನ್ನ ಉಳಿದಿರ್ತಕ್ಕಂಥ ಅಂದ್ರೆ ಮೇಲ್ಗಡೆ ಫ್ಲೋರ್ನ ಪಾರ್ಟ್ ಟೂ ಮಾಡಿ ನನ್ನ ಮುಂದಿನ ವ್ಲಾಗ್ ಅಲ್ಲಿ ಶೇರ್ ಮಾಡ್ಕೊಂತೀನಿ. ನೋಡಿ, ಸಪೋರ್ಟ್ ಮಾಡಿ. ಈ ವ್ಲಾಗ್ ಹೇಗನ್ನಿಸ್ತು, ಈ ಮನೆ ಹೇಗನ್ನಿಸ್ತು ನನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ ರೀತಿ ಸಾಗಿಸ್ತಾ ಇರಿ. Take care, bye.